ಹಾಯ್, ನಮಸ್ತೆ ಫ್ರೆಂಡ್ಸ್. ನಮ್ಮನೆ ನಂದು ಇವತ್ತಿನ ನಿನ್ನೆ ಹೇಳಿದ್ನಲ್ಲ ಎಲ್ಲ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ ಅಂತ. ಇವತ್ತಿನ ಬೆಳಗ್ಗಿಂದನೇ ವೀಡಿಯೋಸ್ ಮಾಡಿ ಅದನ್ನು ಎಡಿಟ್ ಮಾಡಿ ಇಟ್ಟಿದ್ದೆ. ಅದನ್ನು ಬೆಳಗ್ಗೆನೇ ಅಪ್ಲೋಡ್ ಮಾಡೋಣ ಅಂತ ಬೆಳಿಗ್ಗೆ ಆರು ಗಂಟೆಗೆ ಎದ್ದಿದ್ದೀನಿ. ನಾನು ಬಾಗಿಲೆಲ್ಲ ತೊಳೆದು ಎಲ್ಲ ಮುಗಿಸಿ ವಿಡಿಯೋ ಸ್ಟಾರ್ಟ್ ಮಾಡೋ ಅಷ್ಟೊತ್ತಿಗೆ ಆರೂವರೆ ಆಯಿತು. ಎದ್ದ ತಕ್ಷಣ ಒಂದು ಗ್ಲಾಸ್ ಬಿಸಿನೀರು, ಮಾಮೂಲು ಬಾಗಿಲೆಲ್ಲ ತೊಳೆದು ನಿತ್ಯ ಕರ್ಮಗಳೆಲ್ಲ ಮುಗಿಸಿ ಫಸ್ಟ್ ಒಂದು ಗ್ಲಾಸ್ ನೀರು ಕುಡಿತೀನಿ, ಬಿಸಿನೀರು. ಅದೊಂದೇ ನಾನೊಂದು ಐದು ನಿಮಿಷ ಕುತ್ಕೊಳ್ಳೋ ಅಷ್ಟು ಟೈಮ್ ಇರುತ್ತೆ. ಆಮೇಲೆ ಮತ್ತೆ ಎಲ್ಲ ಅಂಗಡಿಗೆಲ್ಲ ಹೋಗಿ ತರಕಾರಿ ಎಲ್ಲ ತೊಗೊಂಡು ಬಂದು ಏನು ತಿಂಡಿ ಮಾಡಬೇಕು ಅಂತ ಎಂಟೂವರೆ ಅಷ್ಟೊತ್ತಿಗೆ ಎಲ್ಲರಿಗೂ ರೆಡಿ ಆಗಬೇಕು. ಅದಕ್ಕೋಸ್ಕರ ಒಂದು ಆರೂವರೆ ಆರು ಮುಕ್ಕಾಲು ಅಷ್ಟೊತ್ತಿಗೆ ಎಲ್ಲ ಅಂಗಡಿಗೆ ಹೋಗಿ ಬಂದು ತರಕಾರಿ ಎಲ್ಲ ತೊಗೊಂಡು ಬಂದು ಎಲ್ಲ ಜೋಡಿಸಿಟ್ಬಿಡ್ತೀನಿ. ಫಸ್ಟ್ ಇನ್ನು ಹಾಲು ಮೊಸರು, ಇನ್ನು ಬೆಳಗ್ಗೆ ತಿಂಡಿಗೆ ಇವತ್ತು ದೋಸೆ ಮಾಡಬೇಕಿತ್ತು, ಅದಕ್ಕೆ ಆಲೂಗಡ್ಡೆ ತೊಗೊಂಡು ಬಂದಿದ್ದೆ. ದೋಸೆ ಮಾಡಿ ಚಟ್ನಿ ಪಲ್ಯ ಮಾಡಿ ಇವತ್ತು ಫಸ್ಟು ಮನೆಯವ್ರನ್ನೆಲ್ಲ ಕಳಿಸ್ಬಿಡ್ಬೇಕು. ಅವ್ರನ್ನ ಕಳಿಸಿದ್ರೆ ಇವತ್ತು ಅವರನ್ನೆಲ್ಲ ಕಳಿಸಿದ್ರೆ ಒಂದು ಕೆಲಸ ಮುಗ್ದಂಗೆ. ಅವರು ಹೋಗೋ ಅಷ್ಟೊರ್ಗೆ ಟೆನ್ಷನ್, ಅಪ್ಪ ಅಪ್ಪ ಒಂದು ಕಡೆ ತಿಂಡಿ ಮಾಡು, ಒಂದು ಕಡೆ ಬಟ್ಟೆ ಐರನ್ ಮಾಡು, ಎಲ್ಲರ ಮನೆ ಹೆಂಗಸ್ರದ್ದು ಇದೇ ಪಾಪ ಕೆಲಸ ಅನಿಸುತ್ತೆ. ಮತ್ತು ಹಾಲು ಬೇರೆ ಕಾಯಿಸಿಟ್ಟಿರ್ತೀನಲ್ಲ ನೈಟ್ ಹೊತ್ತು, ಅದು ಕೆನೆ ಎಲ್ಲ ಎತ್ತಿಟ್ಟರೆ ಪ್ರತಿ ತಿಂಗಳ ತುಪ್ಪ ಥರ ತಪ್ಪುತ್ತೆ. ಅದೊಂದು ಇವಾಗ ತುಪ್ಪದ ರೇಟಂತೂ ತುಂಬ ಜಾಸ್ತಿ ಆಗಿದೆ. ಅದ್ರ ಬದಲು ಡೈಲಿ ಹೆಂಗೂ ಮನೇಲಿ ಹಾಲು ಕಾಯಿಸಿರ್ತೀವಿ, ಅದನ್ನು ಬರೀ ಕೆನೆ ಎತ್ತಿಟ್ಬಿಟ್ಟು ಅದನ್ನು ಬೆಣ್ಣೆ ಮಾಡ್ಕೊಬೋದು ತಿಂಗ್ಳಿಗೆ ಒಂದು ಸರಿ. ನಾನು ಪ್ರತಿ ತಿಂಗಳು ಒಂದೊಂದು ಸಾರಿ ಮಾಡ್ತೀನಿ. ಎಲ್ಲ ಬರೀ ಕೆನೆ ಅಷ್ಟೇ, ಹಾಲೇನು ಎತ್ತಿಡಲ್ಲ, ಬರೀ ಕೆನೆ ಮಾತ್ರ ಈ ಥರ ಸ್ಟೋರ್ ಮಾಡಿಟ್ಬಿಟ್ಟು ಒಂದು ತಿಂಗ್ಳಿಗೆ ಒಂದು ಸರಿ ಅದನ್ನು ಮಜ್ಜಿಗೆ ಮಾಡಿಬಿಟ್ಟು ಬೆಣ್ಣೆ ತೆಗೆದ್ಬಿಟ್ಟು ಅದನ್ನು ಕಾಯಿಸಿದ್ರೆ ಒಂದು ತಿಂಗಳು ಬರುತ್ತೆ ಆ ತುಪ್ಪ. ಆದ್ದರಿಂದ ಇದೊಂದು ಸಣ್ಣದೊಂದು ಉಳಿತಾಯ, ಸಣ್ಣ ಪುಟ್ಟದ್ರಲ್ಲೆಲ್ಲ ಉಳಿತಾಯ ಮಾಡಬೇಕು ಅಂತಾರಲ್ಲ, ಅದಕ್ಕೋಸ್ಕರ ಇದೊಂದು ಸಣ್ಣೊಂದು ಉಳಿತಾಯ, ಒಂದು ಹಾಲಿನ ತುಪ್ಪದೊಂದು ಉಳಿತಾಯ ಆಗುತ್ತೆ. ಒಂದು ಐನೂರು ರೂಪಾಯಿ ಇದ್ದೇ ಇರುತ್ತಲ್ವ ಒಂದು ಕೆ ಜಿಗೆ. ಅದಕ್ಕೆ ಮನೇಲೇ ವಯಸ್ಸಾದವ್ರು ಇದ್ದಾರೆ, ಅವರಿಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ಹಾಲು ಕೊಟ್ಬಿಟ್ಟು ಮತ್ತು ಇವಾಗ ತಿಂಡಿ ಮಾಡಿ ಇಟ್ಬಿಡ್ತೀನಿ ಫಸ್ಟು. ಅವರು ಬೆಳಿಗ್ಗೆನೇ ಬೇಗನೆ ಎದ್ಬಿಡ್ತಾರೆ, ಆದ್ದರಿಂದ ಅವ್ರಿಗೆ ಫಸ್ಟ್ ಒಂದು ಗ್ಲಾಸ್ ಹಾಲು ಕೊಟ್ಟು ಆಮೇಲೆ ಇವಾಗ ತಿಂಡಿಗೆ ರೆಡಿ ಮಾಡ್ಕೊತೀನಿ. ದೋಸೆ ಹಿಟ್ಟು ರುಬ್ಸಿಟ್ಟಿದ್ದೆ, ಅದನ್ನು ಪೂರ್ತಿ ಸೋಡಾ ಎಲ್ಲ ಹಾಕಲ್ಲ, ಉಪ್ಪೊಂದು ನೈಟೊತ್ತೆ ಹಾಕಿಟ್ಬಿಟ್ಟಿರ್ತೇನೆ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟಿರ್ತೇನೆ. ಈಗ ಬೆಳಗಿನ ಟೈಮು ಎದ್ದು ಒಂದು ಪಾತ್ರೆಗೆ ಬೇರೆ ಪಾತ್ರೆಗೆ ಇನ್ನು ಸ್ವಲ್ಪ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸೋಡಾ ಹಾಕಿಬಿಟ್ಟು ಅದನ್ನು ದೋಸೆ ಹುಯ್ಯೋಕ್ಕೆ ರೆಡಿ ಮಾಡಿಡ್ತೀನಿ. ಮತ್ತು ಇವತ್ತು ನಾನು ಕಡಲೆ ಬೀಜ ಚಟ್ನಿ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ಕಡಲೆ ಬೀಜ ತೊಗೊಂಡಿದ್ದೀನಿ. ಶೇಂಗಾ ಬೀಜ ಅಂತಾರೆ ಕೆಲವು ಕಡೆ, ನಮ್ಮ ಕಡೆ ಎಲ್ಲ ಕಡಲೆ ಬೀಜ ಅಂತಲೇ ಅನ್ನೋದು. ನೋಡಿ ಈ ಥರ ನೀಟಾಗಿ ಒಂದು ಮಿಕ್ಸ್ ಮಾಡಿಕೊಂಡು ಆಲೂಗಡ್ಡೆ ಬೇಯಿಸಿಟ್ಟಿದ್ದೀನಿ ಒಂದು ಸೈಡು. ಈಗ ನಾನು ಒಬ್ಬಳೇ ಇರೋದ್ರಿಂದ ವೀಡಿಯೋ ಮಾಡೋಕ್ಕೆ ಅಂತ ಯಾರೂ ಇಲ್ಲ, ಮಕ್ಳು ಯಾರೂ ಹೆಲ್ಪ್ ಮಾಡಲ್ಲ. ಅವರೆಲ್ಲ ಕಾಲೇಜಿಗೆ ಹೋಗೋದಕ್ಕೆ ಟೈಮ್ ಆಗೋಗಿರುತ್ತೆ, ಅವ್ರು ಯಾರಿಗೂ ಹೇಳಲ್ಲ. ನಾನು ನಾನು ವೀಡಿಯೋ ಮಾಡೋದು ಹಸ್ಬೆಂಡ್ಗೆಲ್ಲ ಗೊತ್ತಿಲ್ಲ, ಅದಕ್ಕೋಸ್ಕರ ನನಗೆ ಎಷ್ಟಾಗತ್ತೆ ಅಷ್ಟಷ್ಟೇ ವೀಡಿಯೋ ಮಾಡ್ಕೊಂಡು ಹಾಕ್ತೀನಿ. ಅದರಿಂದ ನನ್ನ ಫೇಸೆಲ್ಲ ತೋರ್ಸೋಕ್ಕಾಗಲ್ಲ. ಮತ್ತು ಅಲ್ಲೂ ರೆಡಿ ಮಾಡಬೇಕು. ಮನೇಲಿ ಪ್ರಾಣಿಗಳು ಸಾಕೊಂಡಿದ್ದೀವಿ, ಒಂದು ರ್ಯಾಬಿಟ್ ಇದೆ ಮತ್ತು ಇನ್ನೊಂದು ಡಾಗ್ ಇದೆ. ಅವೆರಡನ್ನು ಮೇಂಟೈನ್ ಮಾಡಬೇಕು. ಬೆಳಿಗ್ಗೆ ಎದ್ದ ತಕ್ಷಣ ನಮ್ಮನ್ನೇ ಕಾಯ್ತಾ ಇರ್ತಾರಲ್ವ ಅವರೂ, ಅದಕ್ಕೋಸ್ಕರ ಅವ್ರಿಗೊಂದು ಸ್ವಲ್ಪ ಅಲ್ಲೆಲ್ಲ ಮ ಕೆಲಸ ಮಾಡ್ತಾ ಮಾಡ್ತಾನೆ ಅವ್ರಿಗೊಂದು ಸ್ವಲ್ಪ ಫುಡ್ ಹಾಕ್ಬಿಟ್ಟು ಮತ್ತೆ ನನ್ನ ಕೆಲಸ ಕಂಟಿನ್ಯೂ ಮಾಡ್ಕೋಬೇಕು. ಇವಳು ಓಡಾಡ್ತಾನೆ, ಈಚೆ ಬಿಟ್ಬಿಟ್ರೆ ಕಾಲಿಗೆ ಸಿಕ್ಕಾಕೊತಾಳೆ ಅಂದ್ಬಿಟ್ಟು ನಾನು ಕೆಲಸ ಮಾಡ್ಬೇಕಾದ್ರೆ ಬಿಡಲ್ಲ. ಕೆಲಸ ಮಾಡಬೇಕಾದ್ರೆ ಇದು ಗೂಡಿಗೆ ಹಾಕ್ತೀನಿ, ಆಮೇಲೆ ಫ್ರೀ ಆದಮೇಲೆ ಓಡಾಡಕ್ಕೆ ಬಿಡ್ತೀನಿ. ಅವಳಿಗೊಂದು ಫುಡ್ ಹಾಕಿ ಇವ್ನು ಇವಳಿಗೂ ಬೇರೆ ರೆಡಿ ಮಾಡಿ ಇಡಬೇಕು. ಇವಳಿಗೂ ದೋಸೆ ರೆಡಿ ಮಾಡ್ತಾಯಿದ್ದೀನಿ. ಇವಳು ದೋಸೆ ತಿಂತಾಳೆ. ನಾವೇನು ತಿನ್ ನಾವು ಏನು ತಿಂತೀವಿ ಅದನ್ನು ಇವಳಿಗೂ ಕೊಡಬೇಕು, ಇಲ್ಲ ಮುಖ ನೋಡ್ಕೊಂಡು ಜಲ್ ಸುರ್ಸ್ಕೊಂಡು ಕುತ್ಕೊತಾಳೆ. ಇವರು ಪೆಡಿ ಪೆಡಿಗಿರಿ ಎಲ್ಲ ಹಾಕ್ತೀನಿ ಬೆಳಗ್ಗೆ ಎದ್ದ ತಕ್ಷಣ, ಆದ್ರೂ ನಾವೇನಾನ ತಿಂತಾಯಿದ್ರು ಸ್ವಲ್ಪ ಕೊಡಲೇಬೇಕು, ಇಲ್ಲ ನಮಗೆ ಹೊಟ್ಟೆ ನೋವು ಬಂದ್ಬಿಡತ್ತೆ. ಇವಾಗ ದೋಸೆ ಮತ್ತು ಚಟ್ನಿ ಪಲ್ಯ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ, ಎಲ್ರಿಗೂ ಹಾಕೊಂಡು ಕೊಡ್ತಾಯಿದ್ದೀನಿ. ಅವ್ರಿಗೆಲ್ಲ ಹಾಕೊಂಡು ಕೊಟ್ಬಿಟ್ಟು ಆಮೇಲೆ ಒಂದು ಸ್ವಲ್ಪ ಬಟ್ಟೆ ಐರನ್ಗಳು ಮಾಡಿಕೊಟ್ಬಿಟ್ಟು ಅವ್ರನ್ನ ಕಳಿಸಿದ್ರೆ ಎಲ್ಲ ರೆಡಿ ಆಯ್ತವ್ರೆ. ಇನ್ನು ಒಬ್ಬೊಬ್ರದ್ದಾಗೆ ಒಬ್ಬೊಬ್ರದ್ದಾಗೆ ಐರನ್ ಮಾಡಬೇಕು, ಎಲ್ರದ್ದು ಒಟ್ಟಿಗೆ ಮಾಡೋಕ್ಕಾಗಲ್ಲ. ಎಲ್ರಿಗೂ ಟೈಮ್ ಆಯಿತು ಟೈಮ್ ಆಯಿತು ಅಂತ ಬೇರೆ ಅಂತಾರೆ. ಫಸ್ಟು ಮಗಂಗೆ ಅವ್ನು ಫಸ್ಟ್ ಹೋಗ್ತಾನೆ, ಅವನಿಗೆ ರೆಡಿ ಮಾಡಿಕೊಟ್ಟು ಆಮೇಲೆ ಮಗಳಿಗೆ ರೆಡಿ ಮಾಡಿಕೊಟ್ಟು ಆಮೇಲೆ ಮನೆಯವ್ರಿಗೆ ರೆಡಿ ಮಾಡಿ ಕಳಿಸ್ಬೇಕು. ಆಮೇಲೆ ಎಲ್ಲ ಕೆಲಸ ಮುಗಿಸಿ ಒಂಚೂರು ನಾಷ್ಟ ಎಲ್ಲ ಮಾಡಿ ಮನೆಯೆಲ್ಲ ಒರೆಸಿ ಪಾತ್ರೆ ತೊಳೆದು ಸ್ನಾನ ಮಾಡಿ ನಾಷ್ಟ ನನ್ನ ಕೆಲ್ ನಾನು ತಿಂದು ಆಮೇಲೆ ಮಧ್ಯಾಹ್ನ ಅನ್ನ ಸಾಂಬಾರು ಮಾಡಿ ಮಧ್ಯಾಹ್ನದ ಊಟ ಮುಗಿಸ್ಕೊಬೇಕು. ಮಧ್ಯಾಹ್ನಕ್ಕೇನು ನಾನು ಒಬ್ಬಳೇ ಇರ್ತೀನಿ, ಆದ್ದರಿಂದ ಅನ್ನ ಸಾಂಬಾರು ಮಾಡಿರ್ತೀನಿ. ನಮ್ಮದು ಬ್ರೌನ್ ರೈಸ್, ಇದು ಕೆಂಪು ಅಕ್ಕಿ ಅಂತಾರೆ, ನಮ್ಮ ಕಡೆ ಎಲ್ಲ ರಾಜಮುಡಿ ಅಕ್ಕಿ ಅಂತಾರೆ, ಅದನ್ನು ನಾವು ಜಾಸ್ತಿ ಯೂಸ್ ಮಾಡೋದು. ಅದಕ್ಕೋಸ್ಕರ ರಾಜಮುಡಿ ಅಕ್ಕಿ ಅನ್ನ ಮಾಡಿದ್ದು ಮತ್ತು ಬೇಳೆ ಸಾಂಬಾರು ಮಾಡಿದ್ದು. ಇದಾದಮೇಲೆ ಇನ್ನೇನು ಫ್ರೀಯಾಗಿರ್ತೀನಿ, ಇವರಿಬ್ಬರೂ ಆಟ ಆಡೋಕೆ ಬಿಟ್ಬಿಡ್ತೀನಿ. ಅಲ್ಲಿವರೆಗೆ ಗೇಟ್ ಒಳಗಡೆನೇ ಇರ್ತದೆ. ಇವಳು ಮಾತ್ರ ನನ್ನ ಜೊತೆ ಓಡಾಡ್ತಾ ಇರ್ತಾಳೆ. ಆಮೇಲೆ ಎಲ್ಲ ಕೆಲಸ ಮುಗಿದ್ಮೇಲೆ ಅವಳು ರೂಬಿನೂ ಇವ್ರನ್ನೂ ಬಿಟ್ಬಿಡ್ತೀನಿ. ಆಮೇಲೆ ಮನೆಯೆಲ್ಲ ಓಡಾಡ್ಕೊಂಡು ಆಟ ಆಟಾಡ್ತಾಯಿದ್ರೆ ಅದನ್ನ ನೋಡ್ತಾ ನೋಡ್ತಾ ನನಗೂ ಟೈಮ್ ಪಾಸ್ ಆಗುತ್ತೆ. ಇವು ಏನೋ ಒಂಥರ ಚೆಂದ ಮನೇಲಿ ಪ್ರಾಣಿಗಳಿದ್ರೆ. ನಂದು ಇವತ್ತಿನ ದಿನಚರಿ.
ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.